Agni, forever on fire.
ಸರ್ಕಾರ ಬೀಳಿಸ್ತಾರೆ ಎಂಬ ಶಾಸಕ ಯತ್ನಾಳ್ ಹೇಳಿಕೆ, ಸಾವಿರ ಕೋಟಿ ನಾವು ನೋಡಿಲ್ಲಪ್ಪ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಸರ್ಕಾರ ಅಸ್ಥಿರಕ್ಕೆ ಸಾವಿರ ಕೋಟಿ ಯಾರು ಇಟ್ಕೊಂಡಿದ್ದಾರೋ ನಂಗೆ ಗೊತ್ತಿಲ್ಲ, ಸಾವಿರ ಕೋಟಿ ಅಂದ್ರೆ ಅಪರಾಧ ಆಗತ್ತೆ, ತನಿಖೆ ಮಾಡಬೇಕು, ಮುಂದೆ ಸುಮೋಟೋ ಕೇಸ್ ಹಾಕ್ಬೇಕಾಗತ್ತೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಸೊ ಈ ಸಾವಿರ ಕೋಟಿ ವಿಚಾರ ಇವತ್ತು ರಾಜಕೀಯದಲ್ಲಿ ಸಾಕಷ್ಟು ತಲ್ಲಣ ಉಂಟು ಮಾಡಿದೆ. ನಮಗೆ ಗೊತ್ತಿಲ್ಲಪ್ಪ ಈ ಸಾವಿರ ಕೋಟಿ ಏನು ಅಂತ ನನಗೆ ಗೊತ್ತಿಲ್ಲ, ಯಾರು ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ, ಹಾಗೇನಾದ್ರೂ ಸಾವಿರ ಕೋಟಿ ಅಂತೆಲ್ಲ ಮಾತು ಬಂದಿದೆ ಅಂದ್ರೆ ಅದು ಅಪರಾಧ ಆಗತ್ತೆ, ಇದಕ್ಕೆ ತನಿಖೆ ಮಾಡಬೇಕು ಅನ್ನುವಂಥ ವಿಚಾರವನ್ನ ಗೃಹ ಸಚಿವರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನೋಡಿ, ಯಾರು ಇದನ್ನು ಹೇಳ್ದವ್ರು ಯಾರು? ಯತ್ನಾಳ್ ಅವರು. ಗೊತ್ತಿಲ್ಲ ನನಗೆ ಯಾರು ಯಾರು ಅದನ್ನು ಸಾವಿರ ಕೋಟಿ ಯಾರು ಕ ಯಾರು ಮಾಡಿ ಇಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಅದು ಸರ್ಕಾರ ಸ್ಥಿರ ಮಾಡೋದಕ್ಕೆ ಸಾವಿರ ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯತ್ನಾಳ್ನೇ ಕೇಳಬೇಕು ಎಲ್ಲಿಟ್ಟವ್ರ ಅದು ದುಡ್ಡ ಅಂತ.
ಸರ್, ಈಗ ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ ಆಗ್ತಾ ಇದೆ ಸರ್.
ಸಾವಿರ ಕೋಟಿ ಎಲ್ಲಿಟ್ಟವ್ರೆ ಅಂತ ತನಿಖೆ ಆಗಬೇಕಾಗುತ್ತೆ. ನೋಡ್ತೀವಿ, ಅದನ್ನು ವಿಚಾರ ಮಾಡ್ತೀವಿ. ಆ ಸಂದರ್ಭ ಬಂತು ಅಂದರೆ ಅದನ್ನು ಮಾಡಲೇಬೇಕಾಗ್ತದೆ. ನೋಡಿ, ಯಾರು ಇದನ್ನು ಹೇಳ್ದವ್ರು ಯಾರು? ಯತ್ನಾಳ್ ಅವರು. ಗೊತ್ತಿಲ್ಲ ನನಗೆ ಯಾರು ಯಾರು ಅದನ್ನು ಸಾವಿರ ಕೋಟಿ ಯಾರು ಕ ಯಾರು ಮಾಡಿ ಇಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಅದು ಸರ್ಕಾರ ಸ್ಥಿರ ಮಾಡೋದಕ್ಕೆ ಸಾವಿರ ಕೋಟಿ ರೂಪಾಯಿ ಮೊಬಿಲೈಸ್ ಮಾಡೋದು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಯತ್ನಾಳ್ನೇ ಕೇಳಬೇಕು ಎಲ್ಲಿಟ್ಟವ್ರ ಅದು ದುಡ್ಡ ಅಂತ.
ಸರ್, ಈಗ ಮುಡಾ ಪ್ರಕರಣದಲ್ಲಿ ತನಿಖೆ ತೀವ್ರ ಆಗ್ತಾ ಇದೆ ಸರ್.
ಸಾವಿರ ಕೋಟಿ ಎಲ್ಲಿಟ್ಟವ್ರೆ ಅಂತ ತನಿಖೆ ಆಗ್ಬೇಕು.
ಎಸ್ ನೋಡಿ, ಗೃಹ ಸಚಿವ ಡಾಕ್ಟರ್ g parameshwar ಅವರ ಪ್ರತಿಕ್ರಿಯೆ ಇದು. ಯಾರು ಹೇಳಿದ್ದು ಈ ಸ್ಟೇಟ್ಮೆಂಟು? ಸಾವಿರ ಕೋಟಿ ಎಲ್ಲಿಟ್ಟಿದ್ದಾರೋ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ನ ನಾಯಕರುಗಳು, ಅದು ಕೆಪಿಸಿಸಿ ಅಧ್ಯಕ್ಷ D C M D K Shivakumar ಆಗಿರ್ಬೋದು ಅಥವಾ ಗೃಹ ಸಚಿವ ಡಾಕ್ಟರ್ g parameshwar ಆಗಿರ್ಬೋದು, ಇಬ್ಬರೂ ನಾಯಕರು ಕೂಡ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡಂಗೆ ಕಾಣಿಸ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ರಾಜ್ಯ ರಾಜಕೀಯದಲ್ಲಿ ಸಿಕ್ಕಾಪಟ್ಟೆ ಬೆಳವಣಿಗೆ ಆಗ್ತಿದೆ, ಈಗ ಸಾವಿರ ಕೋಟಿ ಅನ್ನೋ ಹೊಸ ಬಾಂಬ್ ಬೇರೆ. ಸೊ ಈ ವಿಚಾರವನ್ನು ಕಾಂಗ್ರೆಸ್ನ ನಾಯಕರು ಯಾವ ತರ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಬಿಜೆಪಿ ನಾಯಕರಿಗೆ ಇದು ಯಾವ ತರ ಇರ್ಸು ಮುರ್ಸು ತರ್ತಾ ಇದೆ, ಕಾರಣ ಅವರದ್ದೇ ಪಕ್ಷದ ನಾಯಕ ಈ ಸ್ಟೇಟ್ಮೆಂಟ್ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ.
ನಿತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಂತಹ ಹೇಳಿಕೆ ಈಗ ಅವರಿಗೆ ಮುಳುವಾಗುವಂತಹ ಸಾಧ್ಯತೆಗಳಿದೆ. ಯಾಕೆಂದ್ರೆ ಆ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸೋದಕ್ಕೆ ಸಾವಿರ ಕೋಟಿ ರೂಪಾಯಿಗಳನ್ನ ನಮ್ಮ ಪಕ್ಷದವರೇ ರೆಡಿಯಾಗಿ ಇಟ್ಕೊಂಡಿದ್ದಾರೆ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಅನ್ನುವಂಥದ್ದು. ಸೊ ಇದು ಆ, ಇವತ್ತು ಪರಮೇಶ್ವರ್ ಹಾಗೆ D C M D K Shivakumar ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಆದ್ರೆ ಈ ರೀತಿಯಾಗಿ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಸರ್ಕಾರ ಬೀಳ್ಸೋದಕ್ಕೆ ಇಟ್ಕೊಂಡಿದ್ದಾರೆ ಅಂದ್ರೆ ಇದು ಒಂದ್ ರೀತಿ ಗಂಭೀರವಾದಂತಹ ಅಪರಾಧ ಆಗತ್ತೆ. ಹಾಗಾಗಿ I T ಇಲಾಖೆ ಇದರ ಬಗ್ಗೆ ಗಮನವನ್ನ ಹರಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನ ಮಾಡ್ತೇವೆ ಅಂತೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ರೆ, ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಅನಿವಾರ್ಯ ಇದೆ, ಮುಂದೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಬೇಕಾಗತ್ತೆ ಅನ್ನುವಂತ ಹೇಳಿಕೆಯನ್ನ ಪರಮೇಶ್ವರ್ ಅವರು ಕೂಡ ಕೊಟ್ಟಿದ್ದಾರೆ. ಯಾಕೆಂದ್ರೆ ಯಾವುದೇ ಆರೋಪವನ್ನ ಮಾಡ್ಬೇಕಾದ್ರೆ ಒಂದು ಕಡೆ ಇದು ಹಣಕಾಸಿಗೆ ಸಂಬಂಧಪಟ್ಟಂತ ಹೇಳಿಕೆ. ಯತ್ನಾಳ್ ಅವರು ಯಾಕೆ ಆ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದರ ಹೇಳಿಕೆಯನ್ನ ಕೊಡೋದ್ರ ಹಿಂದೆ ಅವ್ರಿಗೆ ಏನಾದ್ರೂ ಅದರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಗಳು ಸಿಕ್ಕಿದ್ವಾ ಹೇಗೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಸುಖ ಸುಮ್ಮನೆ ಆರೋಪಗಳನ್ನ ಮಾಡಿದ್ರೆ ಆ ಈ ರೀತಿಯಾಗಿ ಸಾವಿರಾರು ಕೋಟಿ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಾವು ಸರ್ಕಾರವನ್ನ ಬೀಳ್ತೀವಿ ಅಂತ ಹೇಳಿದ್ರೆ ಅನಿವಾರ್ಯವಾಗಿ ಇದ್ರ ಬಗ್ಗೆ I T ಇಲಾಖೆ ಗಮನವನ್ನ ಹರಿಸ್ಬೇಕಾಗತ್ತೆ. ಹಣದ ವರ್ಗಾವಣೆ ವಿಚಾರದಲ್ಲಿ ಇಡಿ ಕೂಡ ಗಮನವನ್ನ ಹರಿಸ್ಬೇಕಾಗತ್ತೆ. ಹಾಗಾಗಿ ರಾಜಕೀಯ ಸ್ಟೇಟ್ಮೆಂಟ್ ಆದ್ರೆ ಅದಕ್ಕೆ ಯಾವುದೇ ರೀತಿಯಾದಂತ ಬಣ್ಣವನ್ನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಖಂಡಿತವಾಗ್ಲೂ ಆ ರೀತಿಯಾಗಿ ನಡೀತಾ ಇದೆ ಪಕ್ಷದಲ್ಲಿ ಅನ್ನುವಂಥದ್ದು ಏನಾದ್ರೂ ಯತ್ನಾಳ್ ಅವರ ಗಮನಕ್ಕೆ ಬಂದಿದ್ದು ಆ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ಅದು ನಿಜಕ್ಕೂ ಕೂಡ ಮುಂದೆ ಅವರಿಗೆ ಕಗ್ಗಂಟಾಗಬಹುದು. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಈಗ ಗಂಭೀರವಾಗಿ ಯೋಚನೆಯನ್ನ ಮಾಡ್ತಾ ಇದೆ. ಆ ಯಾರು ಯಾರು ಹಣವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ಮತ್ತೆ ಯಾ ಯಾರು ಇದಕ್ಕೆ ಕಾರಣರಾಗಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ತನಿಖೆಯನ್ನ ಮಾಡೋದಕ್ಕೂ ಕೂಡ ಈಗಾಗಲೇ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇರುವಂತದ್ದು ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.